ಪೂರಕ್ಲೆಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಬೆಚ್ಚ ಬೆಚ್ಚ ಕಾಪಿ ದೊಟ್ಟುಗು ಒಂಜಿ ರವೆ vada ಮಲ್ಪುಗ ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಬರ್ಸದ ಟೈಮ್ಡಂತೂ ಮಸ್ತ್ ಶೋಕಾಪುಂಡು ಈ ತಿಂಡಿ. ಐಕ್ ಯಾನ್ ಅರ್ಧ ಗಡಿ ಎಲ್ಯ ಅರ್ಧ ಗಡಿ ತಾರೆನ್ ಸಣ್ಣ ಮೂರ್ದಿ ಒಂದೆ, ಒಂಜಿ ನೀರುಳ್ಳಿನ ಸಣ್ಣ ಮೂರ್ದಿ ಒಂದೆ, ಒಂಜಿ ಕಾಯಿ ಮುಂಚಿ, ಒಂಜಿ ತುಂಡು ಶುಂಠಿ, ಒಂತೆ ಬೇವಿರೆನ್ ಸಣ್ಣ ಮೂರ್ದು ಒಂಜಿ ಪಾತ್ರೆಗ್ ಪಾಡೊಂದುಲ್ಲೆ. ನೆಕ್ಕೊಂತೆ ಉಪ್ಪು ಉಪ್ಪು ನಿಕ್ಲ ಅನುಸಾರ ಪಾಡ್ದು ಉಂದೆನ್ ಶೋಕು ಬೆರವುಲೆ. ಯಾನ್ ಮೂಲು ಕಾಲ್ ಕೆಜಿ ರವತ vada ಮಲ್ತೊಂದುಲ್ಲೆ. ಉಂದೆನಿತ್ತೆ ಶೋಕು ಬೆರದಾಕಿನ ನಮ ಈ ಬಾಂಬೆ ರವನ ನೆಕ್ ಪಾಡ್ದು ಅವೆಲ್ಲ ಶೋಕು ಬೆರವನ್ಗ. ಯಾ ಮುಲ್ಪ ಕೈಟೆ ಬೆರವೊಂದುಲ್ಲೆ. ಇಂಚ ಶೋಕು ಕೈಟ್ ಬೆರವನ್ಗ. ತಾರೈ ಪೂರ ಸಣ್ಣ ಕಟ್ ಮಲ್ತದ ಪಾಡೊನ್ಲೆ. ಇತ್ತೆ ನೆಕ್ಕೆ ಮುಲ್ಪ ಕೊಜಪು ದೆತೊಂದೆ ಗಟ್ಟಿ ಮೊಸರು. ಉಂದೆನ್ ನಮ ಒಂಜಿ ನಾಲ್ ಸ್ಪೂನ್ ದಾತ ನೆಕ್ ಪಾಡ್ಗ. ಅವೆನ್ ಪಾಡ್ದು ರವಕ್ ಶೋಕು ಬೆರವಡು. ಬೊಕ ಒಂಚೂರು ಕಮ್ಮಿಂದಾಂಡ ನನೊಂತೆ ಈ ಕೊಜಪುನು ಪಾಡೊಡು. ಕೊಜಪು ಜಾಸ್ತಿ ಪುಳಿ ಇಪ್ಪರೆ ಬಲ್ಲಿ, ಆಯ್ನತ್ ಚಪ್ಪೆ ಇಪ್ಪಡು. ಪುಳಿ ಇತ್ತಿನ ಕೊಜಪಂಡ ಎಡ್ಡೆ ಆಪುಜಿ. ಇತ್ತೆ ಉಂದು ತುಲೆ ಮಿಕ್ಸ್ ಮಲ್ತಾಕಿನ ಚೂರು ಗಟ್ಟಿನ ತೋಜು. ನಮಕ್ ಚಪಾತಿ ಹಿಟ್ಟದ ಹದಕ್ಕೊಂದು ಕಲಪರೆ ಬರೊಡು. ನನೊಂಜಿ ಚಮಚ ಯಾನ್ ಮುಲ್ಪ ಕೊಜಪು ಪಾಡೊಂದುಲ್ಲೆ. ಕೊಜಪು ಪೊರ್ಚಿನ ಚೂರು ನೀರ್ಲ ಮುಲ್ಪ ಪಾಡೊನೊಲಿ. ಇತ್ತೆ ಉಂದೆನ್ ಮುಂದು ಕೊಜಪು ಪುಳಿ ಇಜ್ಜಿ ಅಂಚಾದ್ ಯಾನ್ ಕೊಜಪುಡೆ ಉಂದೆನ್ ಕಲತೊಂದುಲ್ಲೆ. ತುಲೆ ಉಂದು ಚಪಾತಿ ಹಿಟ್ಟದ ಹದಕ್ಕು ಇಂಚ ಕಲತುದು ನಮ ಒಂಜಿ ಪತ್ತು ನಿಮಿಷ ಮುಚ್ಚಳ ಮುಚ್ಚಿದು ಅಂಚನೆ ದೀಕ. ಇತ್ತೆ ಪತ್ತು ನಿಮಿಷ ದೀದಾಕಿನ ತುಲೆ ಎಂಚ ಆತುಂಡು. ಈ ಹಿಟ್ಟನ್ನು ಯಾನ್ ತುಲೆ ಎಲ್ಲೆಲ್ಯ ಉಂಡೆ ಮಲ್ತುದು ಫಸ್ಟ್ಗೆ ದೀವೊನ್ವೆ. ಮಲ್ಲ ಸೈಜ್ vada ಬೋಡಣಂತೆ ಮಲ್ಲ ಸೈಜ್, ಮೀಡಿಯಂ ಸೈಜ್ ಆಂಡ ಈತ್ ಮಲ್ಲ ಉಂಡೆ ಯಾವುಂಡು. ಪೂರ ಹಿಟ್ಟದಲ್ಲ ನಮ ಇಂಚ ಉಂಡೆ ಮಲ್ಪುಗ. ಇಂಚ ಉಂಡೆ ಕಟ್ಟರೆ ಬರೋಡು ಹಿಟ್ಟು ಕರೆಕ್ಟ್ ಆದ್. ಒಂಜಿ ವೇಳೆ ಚೂರು ಗಟ್ಟಿಂದಾಂಡ ಚೂರು ನೀರು ಕೊಟ್ಟುದು ಅವೆನ್ ಹದ ಮಲ್ತೊನ್ಲೆ. ಈತ್ ಉಂಡೆ ಆಂಡ ತುಲೆ. ಈತೆ ಉಂದೆ ನಮ ಒಂಜ ಬಾರದಿರಟ್ಲ ನಿಗುಲು ತಟ್ಟೊನೊಲಿ, ಇಜ್ಜಿಂಡ ಇಂಚ ಕೈಟ್ಲ ತಟ್ಟೊನೊಲಿ. ದಾಯೆ ಪಂಡ ಯಾನ್ ಮೀಡಿಯಂ ಸೈಜ್ ಉಂಡೆ ಮಲ್ತೊಂದೆ ಅಂಚ ಮಲ್ಲ ಉಂಡೆ ಮಲ್ತದರ್ಡ ನಿಗುಲು ಬಾರದಿರಟ ಅಜ್ಜಿನ ಬಟರ್ ಪೇಪರ್ಲ ನಿಗುಲು ಇಂಚ ತಟ್ಟೊನೊಲಿ. ಉಂದು ತಟ್ಟುನಗ್ಲ ಅತ್ತೆ ಮಸ್ತ್ ದಪ್ಪ ತಟ್ಟೊನೊಡ್ಚಿ, ಮೀಡಿಯಂ ಮಸ್ತ್ ತೆಳುಲತ್ತು ಮಸ್ತ್ ದಪ್ಪಲತ್ತು ತುಲೆ ಮೀಡಿಯಂ ಈತ್ ತೆಳುವಾದ ನಿಗುಲು ತಟ್ಟೊನೊಡು. ಈತೆ ತುಲೆ ಇಂಚನೆ ಪೂರ ವಡೆಲ್ನ ತಟ್ಟುದು ನಮ ಬೆಚ್ಚ ಕಾಯ್ದಿನ ಎಣ್ಣೆಡ್ ಕಾಯ್ಪೊಡು. ಮೀಡಿಯಂ ಫ್ಲೇಮ್ಡ್ ಎಣ್ಣೆ ಸರಿ ಕಾಯ್ದಿಪ್ಪೊಡು. ಬೊಕ್ಕ ಉಂದೆನ್ ಮೀಡಿಯಂ ಫ್ಲೇಮ್ಡ್ ನಮ ರಡ್ಡ್ ಸೈಡೆಲ್ಲ ಶೋಕು ಕಾಯವಡು. ಕರುಮ್ ಕುರುಮ್ ಆದ್ ಮಸ್ತ್ ಶೋಕು ಆಪುಂಡು. ಮಧ್ಯೆ ಮಧ್ಯೆ ತಾರಯಿ ಕಾಯಿ ಮುಂಚಿ ನೀರುಳ್ಳಿ ಪೂರ ತಿಕ್ಕನಗ ಅವೊಂಜಿ ರುಚಿಯೇ ಬೇತೆ. ನೆಕ್ಕ್ ಒಂಜಿ ಕಾಪಿಲ ಪನ್ಪೆ ಇಂಚ ಮಲ್ಪುನೊಂದು ಕಡೆ ಮುಟ ಸ್ಕಿಪ್ ಮಲ್ಪಂದೆ ತುಲೆ. ಚಾ ಕಾಫಿ ಪರ್ಪುನೆರ್ದ್ ಇಂಚ ನಿಗುಲು ಕಾಫಿ ಮಲ್ತಾರಡ ಆರೋಗ್ಯಗ್ಲ ಮಸ್ತ್ ಎಡ್ಡೆ.
ಇದು ತುಲೆ ಒಂದು ಒರತ ಕಾಯಿಗಿನ ನಮ್ಮ ಒಂಜಿ ಪ್ಲೇಟ್ಗೆ ದೆತ್ತಿ ಒನ್ಗ ಕಲರ್ ತುಲೆ ತೂನಾನೆ ಗೊತ್ತಾಪುಂಡು ಕ್ರಿಸ್ಪಿ ಆದ್ ಬೈದುಂಡು. ಇತ್ತೆ ಒಂಜಿ ಪ್ಲೇಟಿಗೆ ದೆತ್ತಿ ಒಂದುಲ್ಲೆ. ನನ್ನ ಒರಿದಿನ ವಡಲ್ಲ ನಮ್ಮ ಇಂಚನೆ ತಟ್ಟದು ಕಾಯ್ಪೊಡು. ನಮ್ಮ ಚಾನಲ್ಡ್ ಮಸ್ತ್ ತುಳುನಾಡ ರೆಸಿಪೀಸ್ ಪೂರ ಅಪ್ಲೋಡ್ ಮಲ್ದೆ, ಅವೆಲ್ಲ ವರ ತೂದು ಇಷ್ಟಾಂಡ ನಿಕ್ಲ ಆಯ್ನಾತ್ ಜನಕ್ಕೆ ಶೇರ್ ಮಲ್ತು ನಮ್ಮ tulu ಚಾನಲ್ಗೆ ಸಪೋರ್ಟ್ ಮಲ್ಪಲೆ. ಇಂಚನೆ ಒರಿದಿನ ತುಲೆ ವಡೆಲ್ಲ ತಟ್ಟದು ಯಾನ್ ರಡ್ಡ್ ಬದಿಲ ಶೋಕು ಕಾಯ್ಪುವೆ. ಬರ್ಸದ ಟೈಮ್ಗಳು ಕಾಯಿ ಒಂದೊಂಜಿ ಕಾಪಿದೊಟ್ಟಿಗೆ ಇಂಚ ರಡ್ಡ್ vada ತಿಕ್ಕಂಡಲೆ ಆವುಂಡು ಮಸ್ತ್ ಒಂಜಿ ಮಜಾನೆ ಬೇತೆ. ತುಲೆ ಒರಿದಿನ ವಡೆಲ್ಲ ಇಂಚನೆ ತಟ್ಟದು ನಮ ರೆಡಿ ಮಲ್ತಿವನ್ಗ. ಒಂದು ಕಾಲ್ ಕೆ ಜಿ ರವಡ್ ಈತ್ vada ರೆಡಿ ಆಂಡ್. The ಮಸ್ತ್ ದಾಲ ನಿಕ್ ಇಂಗ್ರೀಡಿಯೆಂಟ್ಸ್ಲ ಬೊಡ್ಚಿ ರುಚಿಯಾಯಿನ vada ಆಂಡ್. ಇತ್ತೆ ನೆಕ್ಕೊಂಜಿ ಕಾಪಿ. ಈ ಕಾಪಿಗೆ ಅಂತುಲೆ ಒಂತೆ ಜೀರಿಗೆ ದೆತ್ತೊಂದೆ ಒಂಜಿ ನಾಲ್ ಚಮಚ ಆವು ಮಲ್ಲ ಚಮಚೊಡು. ಅವೇನ ನಮ ಲೋ ಫ್ಲೇಮ್ಡೆ ಚೂರು ಘಮ ಬನ್ನೆಟ ಪೊತ್ಪೊಡು. ಬೊಕ ಒಂದು ಅರತಿಗಿನ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದು ಸಣ್ಣ ಪೊಡಿ ಮಲ್ತೊನೊಡು. ತುಲೆ ಇತ್ತೆ ಆಂಡ್ ಒಂದು ಚಪ್ಪೆ ಹಾಕಿನ ನಮ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದು ಉಂದೆನ್ ಸಣ್ಣ ಪೊಡಿ ಮಲ್ತದು ಒಂಜಿ ಡಬ್ಬಡ್ ಜಿಂಜ ದಿಂಡಾಂಡ್. ಕೆಲವರಿಗೆ ಅಪಗಪಗ ಕಾಫಿ ಚಾ ಪರ್ಪುನ ಅಭ್ಯಾಸ ಇಪ್ಪುಂಡು, ಅಕ್ಲೆಗ್ ನೆತ್ತ ಕಾಫಿ ಮಲ್ತ್ ಕೊರ್ಲೆ, ಆರೋಗ್ಯಗ್ಲ ಮಸ್ತ್ ಎಡ್ಡೆ. ಕಷಾಯ ಅಂದ್ಲ ಪನೊಲಿ, ಜೀರಿಗೆ ಕಾಪಿ ಅಂದ್ಲ ಪನೊಲಿ. ಇತ್ತೆ ಯಾನ್ ಮೂಲು ಪೇರು ರಡ್ಡ್ ಲೋಟೆ ಪೇರು ಬೆಚ್ಚಾವರೆ ಎಲ್ಯ ಲೋಟೆಡ್ ಐಕ್ ಒಂಜಿ ಅರ್ಧ ಚಮಚದಾತ್ ಯಾವುಂಡು ಮಲ್ಲ ಚಮಚೊಡು ಈ ಪೊಡಿ ಪಾಡ್ದು ನಮ ತುಲೆ ಬೆರವುಗ ದಪ್ಪ ಪೇರ್ ದೆತ್ತೊನ್ಲೆ ಮಸ್ತ್ ಶೋಕ್ ಆಪುಂಡು ಕಾಪಿ. ಇತ್ತೆ ಒಂದು ಶೋಕು ಕೊದ್ದಿಗಿನ ನಮ ನೆಕ್ಕ್ ಚೂರು ಬೆಲ್ಲ ಪಾಡ್ಗ, ಚೀಪೆಗೋಸ್ಕರ ಬೆಲ್ಲ ಪಾಡೊಡು, ಸಕ್ಕರೆ ಎಲ್ಲ ಪಾಡೊಲಿ ಅತನ್ನ ಬೆಲ್ಲ ಪೊಡಂಡ ಬೆಲ್ಲಲ ಪಾಡೊಲಿ. ಯಾ ಮುಲ್ಪ ಬೆಲ್ಲ ಪಾಡೊಂದುಲ್ಲೆ. ಉಂದೆಲ್ಲ ಶೋಕು ನಮ ಕರನೆಟ ಕೊದ್ಯಗತೆ ಒಂದು ಶೋಕು ಕೊದ್ದಿಂಡು ಉಂದೆನ್ ನಮ ಇತ್ತೆ ಅರಿಪುಗ. ಘಮ ಘಮ ಪನ್ಪಿನ ಚಾ ಕಾಪಿರ್ಲ ಆರೋಗ್ಯಕರವಾಯಿನ ಒಂಜಿ ಕಷಾಯ ಅತ್ತಂಡ ಕಾಪಿಂದೆ ಪನೊಲಿ ಜೀರಿಗೆದ. ಖಂಡಿತ ನಿಗುಲು ಈ ಒಂಜಿ ಕಾಫಿನ್ಲ ಅಂಚನೆ ಈ ಒಂಜಿ ವಡೆನ್ಲ ಟ್ರೈ ಮಲ್ಪಲೆ, ಎಂಚಾತುಂಡು ಕಮೆಂಟ್ ಮೂಲಕ ಪನ್ಲೆ. ಅಂಚನೆ ಇಷ್ಟಾಂಡ ಲೈಕ್ ಮಲ್ಪರೆ ಮರಪೊಡ್ಚಿ. ನನೊರ ಪನೊಂದುಲ್ಲೆ ಶೇರ್ ಮಲ್ತದು ನಮ್ಮ tulu ಚಾನಲ್ಗ್ ಸಪೋರ್ಟ್ ಮಲ್ಪಲೆ. ತುಲೆ ಕ್ರಿಸ್ಪಿ ಆದ್ ಬೈದುಂಡು ಚಟ್ನಿ ದೊಟ್ಟಿಗೆ ಅಂಚನೆ ಬೆಚ್ಚ ಬೆಚ್ಚ ಜೀರಿಗೆದ ಕಾಪಿ ಮಸ್ತ್ ಶೋಕ್ ಆಪುಂಡು ಫ್ರೆಂಡ್ಸ್. ಯಾನ್ ಪನ್ಪುನಡ್ಲ ನಿಕ್ಲೊರ ಖಂಡಿತ ಟ್ರೈ ಮಲ್ಪಲೆ, ಎಂಚಾತುಂಡು ಪನ್ಲೆ. ನನೊರ ಪನೊಂದುಲ್ಲೆ ದಯದೀದ್ ಶೇರ್ ಮಲ್ತದು ನಮ್ಮ ಚಾನಲ್ಗ್ ಸಪೋರ್ಟ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ದಿಜ್ಜಾಂಡ ಸಬ್ಸ್ಕ್ರೈಬ್ ಮಲ್ಪಲೆ. ಧನ್ಯವಾದ.